ಹಾಯ್ ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ Roopakshatriya. Welcome to Roopakshatriya YouTube blog. So ಇವತ್ತು ಬ್ಲಾಗ್ನ ನಮ್ಮ ದೇವಸ್ಥಾನದ ಹತ್ರ ಪ್ರಾರಂಭ ಮಾಡ್ತಾ ಇದ್ದೀನಿ. ಇವತ್ತು ವಿಶೇಷ ಏನು ಅಂತಂದರೆ, ಆ್ಯಂಡ್ ಇಡೀ ಪುಟ್ಟಪ್ಪ ಕುಟುಂಬ ಬಂದ್ಬಿಟ್ಟು ನಾವೆಲ್ಲನೂ ಮನೆ ದೇವ್ರನ್ನ ಮಾಡ್ತಾಯಿದ್ದೀವಿ. ಸೊ ಹಾಗಾಗಿ ಈಗ ದೇವಸ್ಥಾನದ ಹತ್ರ ಬಂದಿದ್ದೀನಿ. ಆ್ಯಂಡ್ ಇವತ್ತು ನಾವು ಹೇಗೆ ಆಚರಣೆ ಮಾಡ್ತೀವಿ ಮನೆ ದೇವರನ್ನ ಅಂತ ಹೇಳ್ಬಿಟ್ಟು ನೀವೆಲ್ಲನೂ ನೋಡ್ಬೋದು. ಆ್ಯಂಡ್ ನೋಡಿ, ಮಕ್ಕಳೆಲ್ಲ ಇಲ್ಲಿ ರೆಡಿಯಾಗಿ ನಿಂತಿದ್ದಾರೆ. ದೇವಸ್ಥಾನದ ಮುಂದೆ ರಂಗೋಲಿಗಳು ಕೂಡ ಹಾಕಿದ್ದಾರೆ. ಆ್ಯಂಡ್ ಎಲ್ಲ ರೆಡಿ ಮಾಡಿಟ್ಟಿದ್ದಾರೆ. ಇವಾಗ ನಾನು ಬರೋದು ಸ್ವಲ್ಪ ಲೇಟ್ ಆಗೋಯ್ತು ಇವತ್ತು. ಆ್ಯಂಡ್ ಈ ಕಡೆ ನಮ್ಮ ಚಿಕ್ಕಮ್ಮ ಇದ್ದಾರೆ. ಆ್ಯಂಡ್ ನೋಡಿ, ರಂಗೋಲಿ ಎಲ್ಲ ಹಾಕಿ ರೆಡಿ ಮಾಡಿಟ್ಟಿದ್ದಾರೆ ನಮ್ಮ ಪಿಂಕಮ್ಮ. ಆ್ಯಂಡ್ ನೋಡಿ, ಹೂವು ಎಲ್ಲ ನೀಟಾಗಿ ರೆಡಿ ಮಾಡಿ ಎಲ್ಲ ಇಟ್ಟಿದ್ದಾರೆ. ನಮ್ಮ ಸುಜ್ಜಿ ಕೂಡ ಬಂದಿದ್ದಾಳೆ ಊರಿಂದ. ಆ್ಯಂಡ್ ಇಲ್ಲೊಬ್ಬ ನೋಡಿ, ಮೊಬೈಲ್ ತೆಗೆದ್ರೆ ಸಾಕು ಮುಖ ಮತ್ತೆ ಆ ಕಡೆ ತಿರ್ಸ್ಕೊಂಬಿಟ್ಟ. ಅಮಿತ್ ಇದ್ದಾನೆ ಊರಿಂದ, ನಮ್ಮ ಅಕ್ಕ ಬಂದರೆ ನಮ್ಮ ಚಿಕ್ಕಪ್ಪ ಇದ್ದಾರೆ. ಇಲ್ಲಿ ನೋಡಿ ನಮ್ಮ ತಂದೆ ಕೂಡ ಬಂದಿದ್ದಾರೆ. ನಮ್ಮ ಸುಜಿ, ಸುಜಿ ಮಗ ಇಲ್ಲಿ ನೋಡಿ. ಆ್ಯಂಡ್ ಇಲ್ಲೊಬ್ಬ ಚಿಕ್ಕಪ್ಪ. ಆ್ಯಂಡ್ ನೋಡಿ, ದೇವ್ರಿಗೆಲ್ಲ ರೆಡಿ ಮಾಡಿಟ್ಟಿದ್ದಾರೆ ಆಲ್ರೆಡಿ. ಆ್ಯಂಡ್ ಇಲ್ಲಿ ಪ್ರಸಾದ ಕೂಡ ರೆಡಿಯಾಗಿದೆ, ದೇವಸ್ಥಾನದಲ್ಲೇ ಬಂದು ಮಾಡಿದ್ದಾರೆ. ನಾವು ವರ್ಷಕ್ಕೆ ಒಮ್ಮೆ ಈ ರೀತಿ ನಾವು ಮನೆ ದೇವರ ಪೂಜೆಯನ್ನು ಮಾಡ್ತೀವಿ. ನಮ್ಮ ಮನೆ ದೇವರು ಬಂದ್ಬಿಟ್ಟು ಮುನೇಶ್ವರ ಎಲ್ಲಮ್ಮ ಆಗಿರೋದ್ರಿಂದ ನಾವು ಹಾರವನ್ನು ಕೊಡಲೇಬೇಕು. ಆ್ಯಂಡ್ ಇಲ್ಲಿ ನೋಡಿ, ಇಲ್ಲಿ ಆ ಹುತ್ತ ಕೂಡ ಇದೆ. ಈ ಹುತ್ತ ಬಂದ್ಬಿಟ್ಟು ಸುಮಾರು ವರ್ಷಗಳಿಂದ ನಮ್ಮ ತೋಟದಲ್ಲಿತ್ತು. ಈಗ ದೇವಸ್ಥಾನವನ್ನು ಕಟ್ಟಿದ್ದೀವಿ ಇದಕ್ಕೆ. ಆ್ಯಂಡ್ ಬಹಳ ಎತ್ತರವಾಗಿತ್ತು ಹುತ್ತ. ಆ್ಯಂಡ್ ಕಾಲಕ್ರಮೇಣ ಹಿಂದೆ ಕೆಲವು ಬಿಲ್ಡಿಂಗ್ಗಳು ಆಗುವಾಗ, ಅಲ್ಲಿ ಕಾಮಗಾರಿ ಆಗುವಾಗ ಯಾವುದೋ ಒಂದು ಲಾರಿ ತಗಲಿ ಹುತ್ತ ಒಡೆದೋಯ್ತು. ಆ್ಯಂಡ್ ಈಗ ಇಷ್ಟರ ಮಟ್ಟಿಗಿದೆ. ಆ್ಯಂಡ್ ದೇವಸ್ಥಾನವನ್ನು ನೋಡಿ. ಆ್ಯಂಡ್ ದೇವರಿಗೆ ಎಲ್ಲ ರೀತಿಯ ಹೂವಿನ ಅಲಂಕಾರವನ್ನು ಮಾಡಿದ್ದಾರೆ. ಆ್ಯಂಡ್ ವರ್ಷಕ್ಕೆ ಒಮ್ಮೆ ಈ ರೀತಿ ನಾವು ಮಾಡೋದ್ರಿಂದ ಮನೆಯವ್ರಿಗೆ, ಕುಟುಂಬಕ್ಕೆ ಬಹಳ ಒಳ್ಳೆಯದಾಗುತ್ತೆ ಅಂತ ಹೇಳ್ಬಿಟ್ಟು ನಾವು ಹಾರಗಳನ್ನು ಕೊಡಲೇಬೇಕು. ಯಾಕೆಂದರೆ ಮುನೇಶ್ವರ ಎಲ್ಲಮ್ಮ ಇಬ್ಬರು ಕೂಡ ಹಾರಗಳನ್ನು ಸ್ವೀಕಾರ ಮಾಡೋದ್ರಿಂದ ನಮ್ಮ ಕೈಯಲ್ಲಾದರೆ ಕೋಳಿ ಅಥವಾ ಕುರಿಗಳನ್ನು ನಾವು ವರ್ಷ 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 ನಾವು ಈ ರೀತಿ ಪೂಜೆಯನ್ನು ಮಾಡ್ತೀವಿ. ಆ್ಯಂಡ್ ಈ ಬಾರಿ ಎಲ್ಲ ಕುಟುಂಬದವರು ಒಟ್ಟಿಗೆ ಸೇರಿದ್ದೀವಿ, ಅದು ಬಹಳ ಖುಷಿಯಾಯಿತು. ಆ್ಯಂಡ್ ಇಲ್ಲಿ ನನ್ನ ತಮ್ಮ ಕೂತಿದ್ದಾನೆ, ನಮ್ಮ ತಾಯಿ ಬರ್ತಾ ಇದ್ದಾರೆ ಒಳಗಡೆ. ಆ್ಯಂಡ್ ನಮ್ಮ ಎಲ್ಲ ಚಿಕ್ಕಮ್ಮ, ಹಾಗೆ ನೋಡಿ ಕಾವ್ಯ ನಮ್ಮ ಅಕ್ಕ, ಆ್ಯಂಡ್ ಇಲ್ಲೊಬ್ಬ ಚಿಕ್ಕಮ್ಮ, ಇಡೀ ಕುಟುಂಬವೇ ಇದ್ದೀವಿ ಇಲ್ಲಿ. ಆ್ಯಂಡ್ ಇಲ್ಲಿ ನೋಡಿ, ಆ ಕೋಳಿಗಳನ್ನು ಕೂಡ ಇಲ್ಲಿ ತಂದಿದ್ದಾರೆ. ಯಾಕೆಂದರೆ ಒಂಟಿ ಕುರಿಯನ್ನು ಹೊಡಿಬಾರ್ದಲ್ವ, ಸೊ ಹಾಗಾಗಿ ಅದರ ಜೊತೆಗೆ 4 ಕೋಳಿಗಳನ್ನು ಕೂಡ ನಾವು ಆ ನಾಟಿ ಕೋಳಿಗಳನ್ನು ತಂದಿದ್ದೀವಿ. ನೋಡಿ, ಇಲ್ಲಿ ಒಂದು ಕುರಿ ಮರಿನ ತಂದು ಕಟ್ಟಾಕಿದ್ವಿ, ಒಂದು ಮಾತ್ರ ಹೊಡಿತಾ ಇದ್ದೀವಿ ಅಷ್ಟೇನೆ.
ಆ್ಯಂಡ್ ನೋಡಿ ದೇವಸ್ಥಾನ, ಇಲ್ಲಿ ಬಾಳೆ ಗಿಡ ಇದೆ ದೇವಸ್ಥಾನದ ಮುಂದೆ. ಇಲ್ಲಿ ನೋಡಿ ನಮ್ಮ ಸೌಮ್ಯ ನೋಡಿ ಹೀಗೆ ಬರ್ತಾ ಇದ್ದಾಳೆ. ಆ್ಯಂಡ್ ದೇವಸ್ಥಾನದ ಮುಂದೆ ಬಾಳೆ ಗಿಡವನ್ನು ಹಾಕಿದ್ವಿ ನೋಡಿ, ಅದು ಬಾಳೆಗೊನೆಯನ್ನು ಕೂಡ ಬಿಟ್ಟಿದೆ ನೋಡಿ. ದೇವಸ್ಥಾನದ ಮುಂದೆ ನೋಡಿ, ಈ ಕಡೆ ಬಾಳೆಹಣ್ಣು ಗಿಡ ಇದೆ, ಈ ಕಡೆ ಬೇವಿನ ಮರ ಇದೆ, ಹಾಗೇನೇ ಹೆಕ್ಕದ ಗಿಡ ಇದೆ. ನೋಡಿ ಆ ದೇವಸ್ಥಾನ. ನಮ್ಮ ಇಡೀ ಕುಟುಂಬ ಕೂಡ ಮನೆ ದೇವ್ರ ಪೂಜೆಯನ್ನು ಮಾಡ್ತಾ ಇದ್ದೀವಿ. ಆ್ಯಂಡ್ ವರ್ಷಕ್ಕೆ ಒಮ್ಮೆ ಮನೆ ದೇವ್ರ ಪೂಜೆಯನ್ನು ಮಾಡ್ತೀವಿ. ಏನಕ್ಕೆ ಅಂತಂದರೆ ನಮ್ಮ ಮನೆ ದೇವರನ್ನು ಆಗಾಗ ನೆನೆಸ್ಕೊಳ್ತಾ ಇರಬೇಕು. ವರ್ಷಕ್ಕೆ ಒಮ್ಮೆ ಪೂಜೆಯನ್ನು ಮಾಡಿದ್ರೆ ಆ್ಯಂಡ್ ಬಹಳನೇ ಒಳ್ಳೆಯದು. ಹಾಗೇನೇ ಆ ಮನೆಯಲ್ಲಿ ಏನಾದರೂ ಸಮಸ್ಯೆಗಳಾಗ್ತಾಯಿದ್ರೆ, ಅಂದ್ಕೊಂಡಿರೋ ಕೆಲಸ ಆಗದೇ ಇದ್ದರೆ, ಸೊ ಆ ಸಂದರ್ಭದಲ್ಲಿ ಮನೆ ದೇವ್ರಿಗೆ ಪೂಜೆಯನ್ನು ಮಾಡ್ತೀವಿ. ಸೊ ನಮ್ಮ ಮನೆ ದೇವರು ಬಂದ್ಬಿಟ್ಟು ಮುನೇಶ್ವರ ಹಾಗೆ ಎಲ್ಲಮ್ಮ. ಇಲ್ಲೊಂದು ಚಿಕ್ಕಪ್ಪ ಬರ್ತಾ ಇದ್ದಾರೆ ನೋಡಿ. ನಮ್ಮ ಇಡೀ ಪುಟ್ಟಪ್ಪ ಕುಟುಂಬ ಬಂದ್ಬಿಟ್ಟು ಈಗ ಪೂಜೆಯನ್ನು ಮಾಡ್ತೀವಿ. ಆ್ಯಂಡ್ ಸುಮಾರು ದಿವಸಗಳಾಗಿತ್ತು ಈ ದೇವಸ್ಥಾನ ಕಟ್ಟಿದ ಮೇಲೆ ಕುರಿಗಳನ್ನು ಆ್ಯಕ್ಚುಲಿ ಹೊಡಿಬೇಕಾಗಿತ್ತು. ಸೊ ಹೊಡೆದಿರಲಿಲ್ಲ ಕುರಿಗಳನ್ನು. ಭುವಿನ ನಾಮಕರಣಕ್ಕೇನೋ ನಾವು ಒಂದು 5 ಕುರಿಮರಿಗಳನ್ನು ಹೊಡೆದಿದ್ವಿ, ಅದಾದಮೇಲೆ ಮಾಡಿರಲಿಲ್ಲ. ಸೊ ಹಾಗಾಗಿ ಇವತ್ತು ಎಲ್ಲರೂ ಸೇರಿಕೊಂಡು ಆ ಮನೆಯ ಮಟ್ಟಿಗೆ ಆ ಮನೆ ದೇವರಿಗೆ ಪೂಜೆಯನ್ನು ಮಾಡೋಣ ಅಂತ ಹೇಳ್ಬಿಟ್ಟು ಇವತ್ತೆಲ್ಲರೂ ಕೂಡ ಈ ಒಂದು ಜಾಗದಲ್ಲಿ ಸೇರಿದ್ದೀವಿ. ಆ್ಯಂಡ್ ನನ್ನ ತಂಗಿ ಕೂಡ ಬರ್ತಾ ಇದ್ದಾಳೆ, ನಮ್ಮ ಅಕ್ಕ ಆಲ್ರೆಡಿ ಬಂದಿದ್ದಾಳೆ, ನಮ್ಮ ಚಿಕ್ಕಪ್ಪ, ಚಿಕ್ಕಪ್ಪನ ಮಕ್ಕಳು ಎಲ್ಲರೂ ಕೂಡ ಊರಿಂದ ಎಲ್ಲರೂ ಕೂಡ ಬರ್ತಾ ಇದ್ದಾರೆ. ಸೊ ಎಲ್ಲರೂ ಕೂಡ ಆ ಮನೆ ದೇವರು ಈ ಒಂದು ಪೂಜೆಯಲ್ಲಿ ಎಲ್ಲರೂ ಕೂಡ ಭಾಗಿಯಾಗ್ತಾ ಇದ್ದೀವಿ. ಆ್ಯಂಡ್ ಇವತ್ತು ನೀವು ಇಡೀ ನಮ್ಮ ಕುಟುಂಬವನ್ನು ನೀವು ನೋಡ್ಬೋದು. ಆ್ಯಂಡ್ ನಮ್ಮ ತಂದೆ ಕೂಡ ಬಂದಿದ್ದಾರೆ ಕೋಡಹಳ್ಳಿಯಿಂದ ಬೆಳಗ್ಗೆನೆ.
ನೋಡಿ ಎಲ್ಲ ದೇವಸ್ಥಾನದ ಒಳಭಾಗದಲ್ಲಿ ಕೂತಿದ್ದಾರೆ. ಆ ಕಡೆ ಒಬ್ಬ ಚಿಕ್ಕಪ್ಪ ರಾಜು ಅಂತ ಹೇಳಿ ನಮ್ಮ ತಂದೆಯ ತಮ್ಮ. ಆ್ಯಂಡ್ ಈ ಕಡೆ ಚಿಕ್ಕಪ್ಪ ಪ್ರಕಾಶ್ ಅಂತ ಹೇಳ್ಬಿಟ್ಟು, ಆಮೇಲೆ ನಮ್ಮ ಚಿಕ್ಕಪ್ಪನ ಮಕ್ಕಳು, ಅವರ ಹೆಂಡತಿ, ನಮ್ಮ ತಾಯಿ ಆ್ಯಂಡ್ ಎಲ್ಲ ನಮ್ಮ ಚಿಕ್ಕಪ್ಪ ಅವರ ಮಕ್ಕಳು ಹಾಗೆ ಅವ್ರ ಸೊಸೆಯಂದಿರು ಕೂಡ ಎಲ್ಲರೂ ಕೂಡ ಈ ಒಂದು ಪೂಜೆಯಲ್ಲಿ ಭಾಗಿಯಾಗಿದ್ದೀವಿ. ಈಗ ನನ್ನ ತಮ್ಮ ಪೂಜೆಯನ್ನು ಮಾಡ್ತಾ ಇದ್ದಾನೆ. ಬೆಳಗ್ಗೆನೆ ಬಂದು ಎಲ್ಲ ರೆಡಿ ಮಾಡಿಟ್ಕೊಂಡು ಮುನೇಶ್ವರನಿಗೆ ದೇವಸ್ಥಾನದಲ್ಲಿ ಎಲ್ಲವೂ ಕೂಡ ತೊಳೆದು ನೀಟಾಗಿ ರೆಡಿ ಮಾಡಿ ಅಲಂಕಾರವನ್ನು ಮಾಡಿ ನಾವು ಬರೋಷ್ಟರಲ್ಲೆಲ್ಲ ರೆಡಿ ಮಾಡಿಟ್ಟಿದ್ರು. ಆ್ಯಂಡ್ ಈಗ ನೋಡಿ ಇನ್ನೇನು ಮಂಗಳಾರತಿ ಆಗುತ್ತೆ. ಎಲ್ಲರೂ ಕೂಡ ನಿಂತಿದ್ದೀವಿ ಮಂಗಳಾರತಿಗೆ ಕಾಯ್ಕೊಂಡು.
ಈ ರೀತಿ ಯಾವಾಗಲೂ ಈ ರೀತಿ ನಾವು ಸೇರೋದಕ್ಕಾಗೋದಿಲ್ಲ. ಯಾವಾಗಲಾದ್ರೂ ಒಮ್ಮೆ ಈ ರೀತಿ ಇಡೀ ಕುಟುಂಬದವರು ಒಟ್ಟಾಗಿ ಸೇರ್ತೀವಿ. ಇದಂತೂ ಬಹಳ ಖುಷಿ ತರುವಂತಹ ವಿಷಯ. ಯಾಕೆಂದರೆ ಸುಮಾರು ದಿನಗಳಾಗಿರುತ್ತೆ ಒಬ್ರನ್ನೊಬ್ಬರು ಭೇಟಿ ಮಾಡಿ ಮಾತಾಡಿ. ಆ್ಯಂಡ್ ಈ ರೀತಿ ಸೇರಿದಾಗ ನಮ್ಗೆಲ್ಲರಿಗೂ ಬಹಳ ಖುಷಿಯಾಗುತ್ತೆ. ಎಲ್ಲ ತಮಾಷೆಯಿಂದ ಹರಟೆಗಳನ್ನು ಹೊಡ್ಕೊಂಡು ಎಲ್ಲ ಹಿಂದೆ ಹೇಗೆ ನಡೆದಿತ್ತು ಅಂತ ಹೇಳಿ ಮಾತಾಡಿಕೊಂಡು ಒಬ್ರಿಗೊಬ್ರು ನಿಜ ಖುಷಿಯಾಗುತ್ತೆ. ಆ್ಯಂಡ್ ಇಲ್ಲಿ ನೋಡಿ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಎಲ್ಲ ಬಂದು ಇಲ್ಲಿ ತೆಂಗಿನಕಾಯನ್ನು ಹೊಡಿತಾ ಇದ್ದಾರೆ.
ದೇವಾಯ ಧೀಮಹಿ ತನ್ನೋ ಆದಿತ್ಯಃ ಪ್ರಚೋದಯಾತ್. ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗಾ ಪ್ರಚೋದಯಾತ್.
ಈಗ ಮುನೇಶ್ವರನಿಗೆ ಮಂಗಳಾರತಿ ಎಲ್ಲ ಆಯಿತು. ಮತ್ತೊಮ್ಮೆ ಮಹಾಮಂಗಳಾರತಿ ಆಗುತ್ತೆ. ಆ್ಯಂಡ್ ಕುರಿ ಕೋಳಿಗಳನ್ನೆಲ್ಲ ಕಟ್ ಮಾಡಿದ ಮೇಲೆ ಮಹಾಮಂಗಳಾರತಿ ಆಗುತ್ತೆ. ಆಮೇಲೆ ಎಲ್ಲರೂ ಕೂಡ ಪ್ರಸಾದವನ್ನು ತಗೊಳ್ತೀವಿ. ಆ್ಯಂಡ್ ಈ ಕಲ್ಲು ನೋಡಿ ನಮಗೆ ತೋಟದಲ್ಲಿ ಸಿಕ್ಕಿದ್ದು. ನಾವು ಆ್ಯಕ್ಚುಲಿ ಇದೆಲ್ಲ ತೋಟ ಮಾಡುವಂತಹ ಜಾಗ. ಆ ತೋಟದಲ್ಲಿ ನಮಗೆ ಈ ಒಂದು ಕಲ್ಲು ನಾಗರ ಕಲ್ಲು ಸಿಕ್ಕಿದ್ದು. ನಾಗರ ಕಲ್ಲನ್ನು ತಂದು ನಾವಿಲ್ಲಿ ಪ್ರತಿಷ್ಠಾಪನೆಯನ್ನು ಮಾಡಿದ್ದೀವಿ. ಆ್ಯಂಡ್ ಈಗ ಕುರಿಯನ್ನು ತಂದು ಆ ದೇವಸ್ಥಾನದ ಮುಂಭಾಗದಲ್ಲಿ ತಗೊಂಬಂದಿದ್ದಾರೆ. ಕುರಿಗೆ ಒಮ್ಮೆ ಆ ಪೂಜೆಯನ್ನೆಲ್ಲ ಮಾಡಿ ದೇವಸ್ಥಾನದ ಒಳಭಾಗದಲ್ಲೂ ಕೂಡ ಕುರಿಯನ್ನು ತಗೊಂಡೋಗಿ ಭಗವಂತನಿಗೆ ಒಂದ್ಸತಿ ತೋರಿಸಿ ನಂತರದಲ್ಲಿ ಬಂದು ಕುರಿಯ ಮೇಲೆ ನೀರನ್ನು ಹಾಕಿ ಒಂದ್ಸತಿ ಕುರಿಗೆ ಪೂಜೆಯನ್ನು ಮಾಡಿ ನೀರನ್ನು ಹಾಕಿ ನಂತರದಲ್ಲಿ ಆ ಕುರಿಯನ್ನು ಕಟ್ ಮಾಡುವಂಥದ್ದು. ಆ್ಯಂಡ್ ಈಗ ನಮ್ಮ ಚಿಕ್ಕಮ್ಮ ಆ ಕುರಿ ಕಾಲ್ಗೆಲ್ಲ ಅರ್ಶಿನ ಕುಂಕುಮವನ್ನು ಇಡ್ತಾ ಇದ್ದಾರೆ. ಒಂದೊಂದು ಕಡೆ ಒಂದೊಂದು ರೀತಿಯಲ್ಲಿ ಅವರ ಮನೆಯ ದೇವರ ಪೂಜೆಯನ್ನು ಮಾಡ್ತಾರೆ. ನಮಗೆ ಮುನೇಶ್ವರ ಆಗಿರೋದ್ರಿಂದ ಮುನೇಶ್ವರ ಎಲ್ಲಮ್ಮ ಇವರಿಬ್ಬರಿಗೂ ಕೂಡ ಹಾರವನ್ನು ಕೊಡಲೇಬೇಕು ನಾವು. ಸೊ ಹಾಗಾಗಿ ಮನೆ ದೇವರಿಗೆ ವರ್ಷಕ್ಕೆ ಒಮ್ಮೆ ಖಂಡಿತವಾಗ್ಲೂ ಹಾರವನ್ನು ನಾವು ಕೊಡಲೇಬೇಕು. ಕುರಿಯನ್ನಾದರೂ ಕೊಡ್ಬೋದು ಅಥವಾ ಕೋಳಿಗಳನ್ನಾದರೂ ನಾವು ಹಾರವನ್ನು ಕೊಡ್ಬೋದು. ಆ್ಯಂಡ್ ನೋಡಿ ಎಲ್ಲ ಅಣ್ಣ ತಮ್ಮಂದಿರು ಸೇರಿ ಕುರಿಗೆ ಪೂಜೆಯನ್ನು ಮಾಡ್ತಾ ಇದ್ದಾರೆ. ಆ್ಯಂಡ್ ಇಲ್ಲಿ ಮುನೇಶ್ವರನ ಮುಂದೇನೂ ತಂದು ಆ ಕುರಿಯನ್ನು ತಂದು ಅಲ್ಲಿ ಕೂಡ ಮಹಾಮಂಗಳಾರತಿಯನ್ನು ಕುರಿಗೆ ಕೊಟ್ಟು ಆ ನಂತರದಲ್ಲಿ ಎಲ್ಲರೂ ಸೇರಿ ಆ ಕುರಿಯ ಮೇಲೆ ನೀರನ್ನು ಹಾಕಿ ಕುರಿ ಉದುರ್ಬೇಕು. ಇಡೀ ಬಾಡಿ ಫುಲ್ಲು ಕನ್ನಡ ಭಾಷೆಯಲ್ಲಿ ಏನು ಹೇಳ್ತಾರೋ ನಾವಂತೂ ಒದರೋದು ಅಂತ ಹೇಳ್ತೀವಿ. ಕುರಿಯ ಮೇಲೆ ನೀರನ್ನು ಹಾಕಿದ್ರೆ ಒದರುತ್ತೆ, ಇಡೀ ದೇಹ ಅಲ್ಲಾಡಿಸುತ್ತೆ. ಸೊ ಆಗ ಕುರಿಯನ್ನು ನಾವು ಆ ಭಗವಂತನಿಗೆ ಸಮರ್ಪಣೆಯನ್ನು ಮಾಡ್ಬೋದು, ಆಗ ಕಟ್ ಮಾಡ್ಬೋದು ಕುರಿನ. ನೋಡಿ ಈಗ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಬಂದು ನೀರನ್ನು ಹಾಕ್ತಾ ಇದ್ದಾರೆ.
ನಮಗೆ ಏನಾದರೂ ಅಂದ್ಕೊಂಡಿದ್ದು ಕರೆಕ್ಟಾಗಿ ನಾವು ಮಾಡಲಿಲ್ಲ ಪೂಜೆ ಅಂದರೆ ಕುರಿ ಬೇಗ ಒದರೋದಿಲ್ಲ. ಬಟ್ ಇಲ್ಲಿ ನಮಗೆ ಬೇಗನೆ ಕುರಿ ಎಲ್ಲ ಒದರ್ತು. ಆ್ಯಂಡ್ ಎಲ್ಲರೂ ಕೂಡ ಬಂದು ಈ ರೀತಿ ನೀರೆಲ್ಲ ಹಾಕಿದ್ಮೇಲೆ ಆ ನಂತರದಲ್ಲಿ ಕುರಿ ಎಲ್ಲ ಹೋದ್ರಿದಾದಮೇಲೆ ನೆಕ್ಸ್ಟು ಕುರಿಯನ್ನು ಕಟ್ ಮಾಡಿದ್ವಿ. ಆ್ಯಂಡ್ ಇಲ್ಲಿ ನೋಡಿ, ಆ ಕಡೆ ಎಲ್ಲಮ್ಮ ಮುತ್ಯಾಲಮ್ಮ, ಈ ಕಡೆ 5 ಕಲ್ಲುಗಳನ್ನು ಇಟ್ಟು ಮುನೇಶ್ವರನನ್ನು ಪ್ರತಿಷ್ಠಾಪನೆಯನ್ನು ಮಾಡಿದ್ದೀವಿ. ಆ್ಯಂಡ್ ಈ ಹಿಂದಿನ ವಿಡಿಯೋಗಳಲ್ಲಿ ಕೂಡ ನೀವು ನೋಡೇ ಇರ್ತೀರ, ಸುಮಾರು ಸತಿ ನಾನು ಮುನೇಶ್ವರ ದೇವಸ್ಥಾನವನ್ನು ತೋರಿಸಿರ್ತೀನಿ ನಾನು ನಿಮಗೆ. ಆ್ಯಂಡ್ ಈಗ ನೋಡಿ, ಆ ಕುರಿಯನ್ನು ಕಟ್ ಮಾಡೋದಕ್ಕೆ ರೆಡಿ ಮಾಡ್ಕೊಂಡಿದ್ದಾರೆ. ಬಟ್ ಮುಂದಿನ ವಿಡಿಯೋ ನಾನು ಹಾಕೋದಿಲ್ಲ ಕುರಿ ಕಟ್ ಮಾಡೋದು. ಈ ಒಂದು ದೇವಸ್ಥಾನದಲ್ಲಿ ಕೂಡ ಬಹಳ ಶಕ್ತಿ ಇದೆ. ಯಾಕೆಂದರೆ ನಾವು ಇದೇ ದೇವಸ್ಥಾನ ಕಟ್ಟಾದಮೇಲೆ ಸ್ವತಃ ನಮಗೆಲ್ರಿಗೂ ಕೂಡ ತುಂಬ ಅನುಭವ ಆಗಿದೆ ಇಲ್ಲಿ ಮುನೇಶ್ವರನ ಪವಾಡ. ಇಲ್ಲಿ ನಮ್ಮ ಅಜ್ಜಿ ಸುಮಾರು ವರ್ಷಗಳಿಂದ 9 ಕಲ್ಲುಗಳನ್ನು ಇಟ್ಟು ಒಂದು ಚಪ್ರವನ್ನು ಹಾಕಿ ಈ ಒಂದು ದೇವಸ್ಥಾನ, ಈ ಒಂದು ಜಾಗದಲ್ಲಿ ಮುನೇಶ್ವರನನ್ನು ಮಾಡ್ತಾ ಇದ್ವಿ ದೇವಸ್ಥಾನ ಕಟ್ಟೋದಕ್ಕಿಂತ ಮುಂಚೆ. ಹಾಗೆ ಈ ಒಂದು ದೇವಸ್ಥಾನದಲ್ಲಿ ಹುತ್ತ ಕೂಡ ಇದೆ. ಆ್ಯಂಡ್ ಈ ಹುತ್ತ ಕೂಡ ಸುಮಾರು ವರ್ಷಗಳ ಹಳೆಯ ಒಂದು ಹುತ್ತ ತೋಟದಲ್ಲಿ ಇದ್ದಂಥದ್ದು. ನೆಕ್ಸ್ಟು ಕಾಲಕ್ರಮೇಣ ಸುತ್ತ ಬಿಲ್ಡಿಂಗ್ಗಳನ್ನು ಕಟ್ಟುವಾಗ ಅವರೇನೋ ತಗುಲಿಸಿ ಆ ಹುತ್ತ ಒಡೆದೋಗಿರುತ್ತೆ. ನಂತರದಲ್ಲಿ ಆ ಹುತ್ತ ಉಳಿದಿದ್ದ ಹುತ್ತ ಇಲ್ಲಿ ಕಾಣಿಸುತ್ತೆ ನೋಡಿ. ಉಳಿದಿದ್ದ ಹುತ್ತಕ್ಕೆ ನಾವು ಪೂಜೆಯನ್ನು ಮಾಡ್ಕೊಳ್ತಾ ಬಂದಿದ್ದೀವಿ. ಹಾಗೆ ದೇವಸ್ಥಾನವನ್ನು ಕೂಡ ಕಟ್ಟಿದ್ದೀವಿ. ಆ್ಯಂಡ್ ಈಗ ನೋಡಿ, ಕುರಿಯನ್ನು ಕಟ್ ಮಾಡಿದ್ಮೇಲೆ ಇಲ್ಲಿ ಕೋಳಿಗಳನ್ನು ಕೂಡ ಭಗವಂತನಿಗೆ ಸಮರ್ಪಣೆಯನ್ನು ಮಾಡೋದಕ್ಕೆ ಎಲ್ಲರೂ ಕೂಡ ಇಲ್ಲಿ ಮುಂದೆ ಕೋಳಿಗಳನ್ನು ಇಟ್ಟು ಕೂತಿದ್ದಾರೆ. ಒಂಟಿ ಕುರಿಯನ್ನು ಎಲ್ಲೂ ಕೂಡ ಕಟ್ ಮಾಡಬಾರ್ದು, ಹಾಗಾಗಿ ಕೋಳಿಯನ್ನು ಕೂಡ ನಾವು ಹಾರವನ್ನು ಕೊಡ್ತಾ ಇದ್ದೀವಿ. ಮೊದಲನೇದಾಗಿ ನೋಡಿ, ಎಲ್ಲ ಕೋಳಿಗಳನ್ನು ತಂದು ಮೊದಲನೇದಾಗಿ ಮುನೇಶ್ವರನ ಮುಂದೆಯನ್ನು ಇಡ್ತಾ ಇದ್ದಾರೆ. ಯಾಕೆಂದರೆ ನಾವು ಡೈರೆಕ್ಟಾಗಿ ದೇವಸ್ಥಾನದ ಮುಂದೆ ಕಟ್ ಮಾಡೋ ಹಾಗಿಲ್ಲ, ಆ ಕಡೆ ಹುತ್ತ ಕೂಡ ಇದೆಯಲ್ಲ, ನಾಗದೇವರು ಕೂಡ ಇರೋದ್ರಿಂದ ಸೊ ದೇವ್ರಿಗೆ ಈ ರೀತಿ ತೋರಿಸಿ ಆ ಕಡೆ ಹೋಗಿ ನಾವು ಕಟ್ ಮಾಡಬೇಕಾಗತ್ತೆ.
ನಮ್ಮ ಸುಜಿ ನೋಡಿ ಇಲ್ಲಿದ್ದಾಳೆ. ನಮ್ಮ ಸುಜಿ ನೆನ್ನೆನೇ ಬಂದಿದ್ದಾಳೆ, ನಿನ್ನೆ ರಾತ್ರಿ ಬಂದಿದ್ದಾಳೆ ಊರಿಂದ. ಆ್ಯಂಡ್ ನನ್ನ ತಂಗಿ ಇನ್ನೂ ಬರೋದ್ರೊಳಿದ್ದಾಳೆ, ಇನ್ನೂ ಬಂದಿಲ್ಲ. ನೋಡಿ ನಮ್ಮ ಕುಟುಂಬ
ನೋಡಿ, ನಮ್ಮ ಕುಟುಂಬ ಹಿಂಗೈತೆ, ಪೂಜೆ ಮಾಡ್ತಾ ಇದ್ದಾರೆ ಚೆನ್ನಾಗಿ ನೋಡ್ರಿ.
ನೋಡ್ಕೊಂಬಿಡ್ರಿ.
ಚೆನ್ನಾಗಿ ನೋಡ್ಕೊಳ್ರಿ ನಮ್ಮನ್ನೆಲ್ಲ ಚೆನ್ನಾಗಿ ನೋಡ್ರಿ.
ನೋಡಿ, ಎಲ್ಲ ತಮಾಷೆ ಮಾಡ್ಕೊಂಡು ಕೂತಿದ್ದಾರೆ.
ಅಲ್ಲ, ನೀನು ವಯಸ್ಸು ಹುಡುಗಿ ನೀನು.
ಆ ಕುರಿ ಹಾಗೆ ಕೋಳಿನ ಇದು ಮಾಡಿದ್ದಾಯಿತು. ಈಗ ಮಹಾ ಮಂಗಳಾರತಿ ಆಗುತ್ತೆ. ಆ್ಯಂಡ್ ನೋಡಿ, ನಮ್ಮ MBBS student ಬಂದಿದ್ದಾರೆ. ಎಕ್ಸಾಮ್ ಇದ್ದಾಳು ಪಾಪ, ಆದ್ರೂ ಬಂದಿದ್ದಾಳೆ ನೋಡಿ.
ದೇವರಿಗೆ ಹಾರವನ್ನೆಲ್ಲ ಕೊಟ್ಮೇಲೆ ಆ್ಯಂಡ್ ಈಗ ಮತ್ತೊಮ್ಮೆ ಪೂಜೆಯನ್ನು ಮಾಡ್ತಾಯಿದ್ದೀವಿ. ಹಾಗೆ ನಾನು ಕೂಡ ಇಲ್ಲಿ ಪೂಜೆಯನ್ನು ಮಾಡ್ತಾಯಿದ್ದೀನಿ. ಆ್ಯಂಡ್ ಇಡೀ ಮನೆಯವರು ಒಬ್ಬರಾದ್ಮೇಲೆ ಒಬ್ಬರಾದ್ಮೇಲೆ ಎಲ್ಲರೂ ಕೂಡ ಬಂದು ಎಲ್ಲರೂ ಕೂಡ ಮುನೇಶ್ವರನಿಗೆ ಆ ಪೂಜೆಯನ್ನು ಮಾಡಿದ್ರು.
ಈಗ ನೋಡಿ ನಾಗರಕಲ್ಲು ಹಾಗೆ ಹುತ್ತಕ್ಕೆ ಪೂಜೆಯನ್ನು ಮಾಡ್ತಾಯಿದ್ದೀನಿ. ಈಗ ಮಹಾಮಂಗಳಾರತಿ ಆಗ್ತಾಯಿದೆ ದೇವ್ರಿಗೆ.
ಹಾಂ ನೋಡಿ, ಪ್ರಸಾದ ಕೊಟ್ಟಿದ್ದಾರೆ, ಪ್ರಸಾದ ತಿಂತಾ ಇದೀವಿ ಈಗ. ಹಾಂ ಬಾವ್ರ. ಹ್ಞೂ ಹ್ಞೂ ಹಾಂ ನೀನು ಕಾಣಿಸ್ತಾ ಇದೆಯಾ, ಸೂಪರ್. ನಮ್ಮ ಸುಜಿ ಮಗ.
ಪೂಜೆಲ್ಲ ಆದಮೇಲೆ ನಮ್ಮ ಮನೆಯವರೆಲ್ಲರೂ ಕುತ್ಕೊಂಡು ಎಲ್ಲರೂ ಕೂಡ ಪ್ರಸಾದವನ್ನು ತಿಂತಾಯಿದ್ದೀವಿ. ಆ್ಯಂಡ್ ಪ್ರಸಾದವನ್ನು ಇಲ್ಲೇ ನಾವು ಬಂದು ಮಾಡಿದ್ದು.
ಒಂದು ಕಡೆ ನಮ್ಮ ಮನೆಯವರೆಲ್ಲ ಕೋಳಿಗಳನ್ನ ಕ್ಲೀನ್ ಮಾಡ್ಕೊಳ್ತಾ ಇದ್ದಾರೆ. ಆ್ಯಂಡ್ ಈ ಕಡೆ ಕುರಿ ಕಟ್ ಮಾಡ್ತಾ ಇದ್ದಾರೆ, ಆ ಚರ್ಮ ಎಲ್ಲ ಸುಲಿದು ಕಟ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಪ್ರಸಾದವನ್ನು ನಾವಿಲ್ಲಿ ಮಾಡೋದಿಲ್ಲ, ಎಲ್ಲರೂ ಕೂಡ ಮನೆಗಳಿಗೆ ತೊಗೊಂಡೋಗಿ ಮನೇಲಿ ಮಾಡ್ಕೊಳ್ತೀವಿ. ಆ್ಯಂಡ್ ಎಲ್ಲರೂ ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ ನೋಡಿ. ಆ್ಯಂಡ್ ಸುಮಾರು ವರ್ಷಗಳಿಗೆ ಈ ರೀತಿ ಒಟ್ಟಾಗಿ ಸೇರೋದು ನಾವೆಲ್ಲನೂ. ಆ್ಯಂಡ್ ಯಾವಾಗಲೂ ಮುನೇಶ್ವರ ದೇವ್ರ ಪೂಜೆ ಎಲ್ಲ ಮಾಡ್ದವಾಗೆಲ್ಲ ನಾವು ಮನೆ ಮಟ್ಟಿಗೆ ಎಲ್ಲರೂ ಕೋಳಿಗಳನ್ನು ತೊಗೊಂಬಂದು ಪೂಜೆಯನ್ನು ಮಾಡ್ಕೊಳ್ತೀವಿ. ಸೊ ಈ ಬಾರಿ ಕುರಿಯನ್ನೆಲ್ಲ ಕಟ್ ಮಾಡಿ ಪೂಜೆ ಮಾಡ್ತಾಯಿದ್ದೀವಿ. ನೋಡಿ, ಎಲ್ಲರೂ ಕೆಲಸದಲ್ಲಿ ಬ್ಯುಸಿಯಾಗಿದ್ದಾರೆ. ಇವರನ್ನ ನೋಡಿ ಕೋಳಿ ತಲೆ ಇಟ್ಕೊಂಡು ಆಟ ಆಡ್ತವ್ರೆ.
ನೋಡು, ಕೋಳಿ ತಲೆ. ನನ್ನ ತಮ್ಮನವ್ರೆಲ್ಲಾರು ಒಂದೊಂದು ಹಿಡ್ಕೊಂಡವ್ರೆ ನೋಡ್ರಿ.
ಮಂಜಾನ ಬರ್ತಾನೆ, ಎಲ್ಲರೂ ಬರ್ತಾರೆ.
ಎಲ್ಲರೂ ಕೂಡ ತಮಾಷೆಯನ್ನು ಮಾಡಿಕೊಂಡು ಎಲ್ಲರೂ ಕೂಡ ನಕ್ಕೊಂಡಿದ್ವಿ.
ನೋಡಿ, ನಮ್ಮ ತಂದೆ ವರ್ಷಕ್ಕೊಮ್ಮೆ ಹಿಂಗೆ ಬರ್ತಾರೆ, ಇಲ್ಲಾಂದ್ರೆ ಬರೋದೇ ಇಲ್ಲ. ನಮ್ಮ ತಂದೆ ನೋಡಿ ಹೆಂಗಿದ್ದಾರೆ. ನಮ್ಮ ಅಪ್ಪ ಕರ್ರಗಾಗ್ಬಿಟ್ಟಾರೆ. ತೋಟದಲ್ಲಿ ಕೆಲಸ ಮಾಡಿ ಕೆಲಸ ಮಾಡಿ ಕಾಣಿಸ್ತಾ ಇಲ್ಲ ನಮ್ಮಪ್ಪ ನೋಡಿ, ಸಣ್ಣಕ್ಕಾಗ್ಬಿಟ್ಟಾರೆ ನೋಡಿ ಪಾಪ ನಮ್ಮಪ್ಪ. ನೋಡಿ ನಮ್ಮ ಚಿಕ್ಕಮ್ಮ ಕೋಳಿ ಫುಲ್ಲು ಕ್ಲೀನ್ ಮಾಡ್ತಾ ಇದಾರೆ, ಇಲ್ಲೊಬ್ಬ ಕ್ಲೀನ್ ಮಾಡ್ತಾನೆ ನೋಡಿ. ಆಯ್ತು, ಪೂಜೆ ಆಯ್ತು, ಕೋಳಿಗಳು ಕ್ಲೀನ್ ಆಯ್ತು. ಇನ್ನು ಮನೇಲಿ ಹೋಗಿ ಮಾಡ್ಕೊಂಡು ತಿನ್ನೋದು, ಇಲ್ಲೆಲ್ಲ ಬೇಡ ಅಂತ ಹೇಳ್ಬಿಟ್ಟು ಎಲ್ಲರೂ ಮಾಂಸ ಎಲ್ಲ ಮನೆಗೆ ತೊಗೊಂಡೋಗಿ ಅಚ್ಚುಕಟ್ಟಾಗಿ ಮಾಡಿ ಚೆನ್ನಾಗಿ ತಿನ್ನೋದು. ಹಾಂ ನೋಡಿ, ಈ ಕಡೆ ಇನ್ನೂ ಸುಡೋರು ಸುಡ್ತಾನೆ ಇದ್ದಾರೆ.
ಇಲ್ಲಿ ಮಾಡ್ಕೊಂಡು ತಿನ್ನೋದಕ್ಕೆ ಜಾಗ ಇಲ್ಲ, ಸೊ ಹಾಗಾಗಿ ಎಲ್ಲ ಮನೆಗಳಿಗೆ ಹೋಗಿ ಮಾಡ್ಕೊಂಡು ತಿನ್ನೋಣ. ಆ್ಯಂಡ್ ಎಲ್ಲರ ಮನೇಲೂ ಕೂಡ ನೆಂಟರುಗಳು ಬಂದಿದ್ದಾರೆ, ಸೊ ಮಾಡಿ ಭರ್ಜರಿಯಾಗಿ ತಿನ್ನೋದು ದೇವ್ರ ಪ್ರಸಾದನ. ಹೊಟ್ಟೆ ಹಸಿತಾ ಇದೆ ಆ್ಯಂಡ್ ದೇವ್ರ ಹತ್ರ ಆಪಲ್ ತೊಗೊಂಡು ತಿಂತಾ ಇದ್ದೀನಿ. ನಮ್ಮ ಪಿಂಕಮ್ಮ ಜ್ಯೂಸ್ ಇಸ್ಕೊಂಡು ಯಾರಿಗೂ ಕೊಡ್ದಿರೋ ಕೈಯಲ್ಲಿ ನೋಡಿ ಏನು ಕೆಲಸ ಮಾಡ್ತಾಳೆ ನೋಡಿ. ಪಾಪ ನಮ್ಮ ಕುನ್ನಮ್ಮ ಬಂದಿಲ್ಲ, ಯಾಕೆ ಅಂತಂದರೆ ಅವಳು ಚಿಕ್ಕ ಮಗು ಇದೆ, ದೇವ್ರಿಗಿನ್ನೂ ದೇವ್ರು ಮಾಡಲಿಲ್ವಲ್ಲ, ಸೊ ಹಾಗಾಗಿ ದೇವಸ್ಥಾನಕ್ಕೆ ಬರಬಾರ್ದು ಅಂತ ಹೇಳ್ಬಿಟ್ಟು ನಮ್ಮ ಕುನ್ನಮ್ಮ ಮೊನ್ನೆ ದೇವಸ್ಥಾನದ ಹತ್ರ ಬಂದಿಲ್ಲ. ಈ ನನ್ನ ಮಗ ನೋಡಿ ತರಲೆ, ನನ್ನ ಮಗ ಎಲ್ಲ ಅಲ್ಲಿ ಹರಟೆಗಳು ಹೊಡೆದಿದ್ದೆಲ್ಲ ಆಯಿತು, ಎಲ್ಲ ಕುತ್ಕೊಂಡು ಮಾತಾಡಿದ್ದಾಯಿತು. ಆ್ಯಂಡ್ ಇವಾಗ ನಮ್ಮ ಸುಜಮ್ಮ ಮನೆಗೆ ಬಂದಿದ್ದೀವಿ, ನಮ್ಮ ಚಿಕ್ಕಪ್ಪ ಅವ್ರ ಮನೆಗೆ. ಇಲ್ಲಿ ಬಂದೆಲ್ಲ ಇಲ್ಲೆಲ್ಲ ಬರೀ ಮಕ್ಕಳೇ ಇದ್ದಾರೆ, ಬರೀ ಮಕ್ಕಳು ಮಕ್ಕಳು ನೋಡಿ ಎಲ್ಲ ಒಂದೊಂದು ಜ್ಯೂಸ್ ಕುಡ್ಕೊಂಡು ಅಲ್ಲಿ ನೋಡಿ. ಇವನೊಬ್ಬ ನೋಡಿ ಹೊಟ್ಟೆ ಹಸಿತಾ ಇದೆ ನೋಡಿ. ನಮ್ಮ ಚಿಕ್ಕಮ್ಮ ಅವ್ರ ಮನೇಲೆ ಈಗ ಊಟ ಮಾಡ್ಬಿಡ್ತೀನಿ. ಆ್ಯಂಡ್ ಇನ್ನು ನಾನ್ ವೆಜ್ ಎಲ್ಲ ಪ್ರಿಪೇರ್ ಮಾಡೋದು ಎಲ್ಲ ಲೇಟ್ ಆಗುತ್ತೆ, ಇನ್ನು ಮಧ್ಯಾಹ್ನ 2 ಗಂಟೆ ಆಗುತ್ತೆ. ಸೊ ಅಲ್ಲಿವರೆಗೂ ಹೊಟ್ಟೆ ತುಂಬ ಊಟ ಮಾಡ್ಕೊಂಡ್ಬಿಡ್ತೀವಿ. ಈಗ ಇಷ್ಟೊತ್ತು ಅವ್ರ ಮನೇಲಿದ್ದು ಎಲ್ಲರ ಜೊತೆಲಿ ಹರಟೆ ಹೊಡೆದು ಈಗ ಮನೆ ಕಡೆ ಹೊರಡ್ತಾ ಇದ್ದೀನಿ. ಆಯಿತು, ಇನ್ನೇನು ಅಡುಗೆಗಳೆಲ್ಲ ಒಂದು ಕಡೆ ರೆಡಿ ಆಗ್ತಾಯಿದೆ, ಮಾಡಿಬಿಟ್ಟು ಮನೇಲಿ ತಿನ್ನೋದಷ್ಟೇ. ಇನ್ನು ನನ್ನ ತಂಗಿ ಬಂದಿಲ್ಲ, ವೆಯ್ಟ್ ಮಾಡ್ತಾಯಿದ್ದೀವಿ. ಇಷ್ಟೊತ್ತು ನಾನು ಸುಜ್ಜಿ ರೀಲ್ಸ್ ಎಲ್ಲ ಚೆನ್ನಾಗಿ ಮಾಡಿದ್ವಿ.
ಆ್ಯಂಡ್ ನೋಡಿ ಇಲ್ಲಿ ಕಡೆ ಮಟನ್ ಎಲ್ಲ ರೆಡಿ ಆಗ್ತಾಯಿದೆ, ಎಲ್ಲ ಪೀಸ್ ಕಟ್ ಮಾಡ್ತಾ ಇದ್ದಾರೆ.
ನೋಡಿ ನಮ್ಮ ಗಾನಮ್ಮ ಬಂದಿದ್ದಾಳೆ, ನನ್ನ ತಂಗಿ ಬಂದಿದ್ದಾಳೆ. ಗಾನಮ್ಮ ನೋಡಿ, ಓಹೋ ಹೋ ಹೋ, ಚೆನ್ನಾಗಿ ಡ್ರೆಸ್ ಹಾಕ್ಬಿಟ್ಟು ಬಂದ್ಬಿಟ್ಟಿದ್ದಾಳೆ ನೋಡಿ. ನಮ್ಮ ದೊಡ್ಡಮ್ಮ, ನನ್ನ ತಂಗಿ ನೋಡಿ ಮುಚ್ಚಿಕೊಂತವಳೆ. ನಮ್ಮ ದೊಡ್ಡಮ್ಮ ನೋಡಿ ಅಲ್ಲಿ ನೋಡಿ, ಪುಟ್ಟ ಮಕ್ಕಳೆಲ್ಲ ಸೇರಿಕೊಂಡು ಬೂವ ಮಾಡ್ತಾ ಇದ್ದಾವೆ ಇಲ್ಲಿ. ಗಾರ್ವಿಕ್ಕು ಭುವಿನೆಲ್ಲ ಸೇರಿಕೊಂಡು. ನಮ್ಮ ಪಾರ್ಥಪ್ಪ ನೋಡಿ, ಇಲ್ಲೊಂದು ನೋಡಿ ಎಲ್ಲ ನೀರು ಎತ್ಕೊಂಡು ಆಟ ಆಡ್ತಾ ಇದ್ದಾರೆ.
ನೋಡಿ ಇಲ್ಲಿ ಅಡುಗೆ ಮಾಡೋದಕ್ಕೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ನೋಡಿ ಈ ಕಡೆ ಒಂದು ಕಡೆ ಮಟನ್ ಸಾರಾಗಿದೆ, ಈ ಕಡೆ ನಾಟಿ ಕೋಳಿ ಚಿಕನ್ ಸಾರಾಗಿದೆ. ಆ್ಯಂಡ್ ಬಿರಿಯಾನಿ, ಮುದ್ದೆ, ರಸಮು, ಅನ್ನ ಎಲ್ಲ ರೆಡಿಯಾಗಿದೆ. ಆ್ಯಂಡ್ ನೋಡಿ ಆಲ್ರೆಡಿ ತಟ್ಟೆಗೆ ಮುದ್ದೆ ಹಾಗೆ ಮಟನ್ ಗ್ರೇವಿ ಎಲ್ಲ ಹಾಕ್ಕೊಂಡಿದ್ದೀನಿ ತಿನ್ನೋದಕ್ಕೆ.
ಆ್ಯಂಡ್ ನನ್ನ ತಂಗಿ ಈಗ ಊರಿಗೆ ಹೋಗ್ತಾ ಇದ್ದಾಳೆ. ನನ್ನ ತಂಗಿ ನಮ್ಮ ಅಕ್ಕ ಎಲ್ಲ ಊರಿಗೆ ಹೋಗ್ತಾ ಇದ್ದಾರೆ.
ಎಲ್ಲರೂ ಕೂಡ ಈಗ ಹೊರಡ್ತಾ ಇದ್ದಾರೆ. ನನ್ನ ತಂಗಿ, ನಮ್ಮ ಅಕ್ಕ ಹಾಗೆ ನಮ್ಮ ದೊಡ್ಡಮ್ಮ ಎಲ್ಲ ನನ್ನ ತಂಗಿಯ ಜೊತೆನೇ ಹೋದರು. ಆ್ಯಂಡ್ ಈ ಕಡೆ ಸುಜಿ ಕೂಡ ಹೊರಡೋದಕ್ಕೆ ರೆಡಿಯಾಗಿದ್ದಾಳೆ. ಆ್ಯಂಡ್ ಎಲ್ಲ ಕಾರತ್ತಿ ಈಗ ನನ್ನ ತಂಗಿ ಎಲ್ಲ ಹೋಗ್ತಾ ಇದ್ದಾರೆ.
ಆ್ಯಂಡ್ ಈಗೆಲ್ಲ ಎಲ್ಲ ರೆಡಿ ಆಗಿದೆ, ಎಲ್ಲ ಊಟ ಮಾಡ್ತಾ ಇದ್ದೀವಿ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಧನ್ಯವಾದಗಳು. ಸೊ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.